ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೂರು ಅಟ್ಯಾಚ್ಮೆಂಟ್ಗಳು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಒಬ್ಬರೇ ಓನರು, ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು. ನಿಮ್ಗೆ ಯಾವುದು ಬೇಕೋ ಅದನ್ನು ಖರೀದಿ ಮಾಡ್ಬೋದು ಸ್ನೇಹಿತರೆ. ಮೂರು ಅಟ್ಯಾಚ್ಮೆಂಟ್ಗಳ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೇನೆ. ಪೂರ್ತಿ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಬೋದು. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೆ ನೋಡಿ. ನಿಮ್ಮ ಒಂದು ಟ್ರ್ಯಾಕ್ಟರ್ನ ಫೋಟೋ ಹೊಡೆದು ಡೀಟೇಲ್ಸ್ ಎಲ್ಲ ವಾಟ್ಸಪ್ನಲ್ಲಿ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ. ನಿಮ್ಮ tractor ಕೂಡ ಬೇಗನೆ ಸೇಲ್ ಆಗೋ ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ತೀನಿ. ಒಂದು ಟ್ರಾಲಿಗಳು ಎಲ್ಲ ಅಟ್ಯಾಚ್ಮೆಂಟ್ಗಳ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, ಮೂರು ಅಟ್ಯಾಚ್ಮೆಂಟ್ಗಳು ಇದೆ. ಒಂದು ಕಬ್ಬಿನ ಟೇಲರು, ಎರಡು ಕಬ್ಬಿನ ಟೇಲರು ಮತ್ತು ಎರಡು Chakadi ಮತ್ತು ಒಂದು ಬಿತ್ತುವ ಕೂರಿಗೆ. ಮೂರು ಅಟ್ಯಾಚ್ಮೆಂಟ್ಗಳು ಇದೆ ಸ್ನೇಹಿತರೆ. ಮೊದಲನೇದಾಗಿ ಬಂದು ಎರಡು ಕಬ್ಬಿನ ಟೇಲರ್ ಬಗ್ಗೆ ಮಾಹಿತಿ ಹೇಳೋದಾದ್ರೆ ಸ್ನೇಹಿತರೆ, 2021ರ ಮಾಡಲ್ ಸ್ನೇಹಿತರೆ, 2021 ಮಾಡಲ್ ಹೊಂದಿರತಕ್ಕಂಥ ಎರಡು ಕಬ್ಬಿನ ಟೇಲರ್ಗಳು ಸ್ನೇಹಿತರೆ. ಹೊಸ ಒಂದು ಕಬ್ಬಿನ ಟೇಲರ್ ಅಂತಲೇ ಹೇಳ್ಬೋದು, ಜಾಸ್ತಿ ರನ್ನಿಂಗೇ ಮಾಡಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಒಂದು ಟೇಲರ್ಗಳನ್ನ. ಇನ್ನು ಈ ಒಂದು ಟೇಲರ್ಗಳು ಬಂದು ಸ್ನೇಹಿತರೆ, ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಅಂಜುಟಗಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಮೂರು ಅಟ್ಯಾಚ್ಮೆಂಟ್ಗಳು ಬಂದು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಅಂಜುಟಗಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟೇಲರು. ಈ ಒಂದು ಟೇಲರ್ ಬಂದು ಸ್ನೇಹಿತರೆ 4,80,000 ಹೇಳ್ತಾರೆ ಸ್ನೇಹಿತರೆ. ಕೇವಲ 4.80 ಹೇಳಿದರೆ, ಬಟ್ ಫೈನಲ್ ಏನಲ್ಲ, ಹೆಚ್ಚು ಕಡಿಮೆ ಕೂಡ ಆಗ್ಬೋದು ಸ್ನೇಹಿತರೆ. ಫೈನಲ್ ಏನಲ್ಲ, ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ನೋಡಿ, ಯಾರಿಗೆ ನಿಯರ್ ಬೈ ಇರ್ತಕ್ಕಂಥವ್ರು ಲೊಕೇಶನ್ಗೆ ನೋಡಿ ಚೆನ್ನಾಗಿದ್ರೆ ಖರೀದಿ ಮಾಡಿ ಅಂತ ಹೇಳ್ತಾ, ಇನ್ನು ಎರಡನೇದಾಗಿ ಬಂದು ಸ್ನೇಹಿತರೆ, ಒಂದು Chakadi. Chakadi ಅಂದರೆ ಎರಡು ಚಕಡಿಗಳು ಮಾರಾಟಕ್ಕಿದೆ ಸ್ನೇಹಿತರೆ. ಅದು ಕೂಡ ಹೊಸದಾಗಿದೆ ಅಂತಲೇ ಹೇಳ್ಬೋದು. ಟೈರ್ ಕೂಡ ಕೇಶಿಂಗ್ ಟೈರ್ಗಳು ಇನ್ನು ಒಂದು 10% ಸೌದೆ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಸರಿಯಾಗಿ ಯೂಸೇ ಮಾಡಿಲ್ಲ. ಹೊಸ ಒಂದು ಚಕಡಿಗಳು ಮಾರಾಟಕ್ಕಿವೆ ಸ್ನೇಹಿತರೆ. ಇವು ಬಂದು ಕೇವಲ ಒಂದು ವರ್ಷದ ಚಕಡಿಗಳು ಇದೆ ಸ್ನೇಹಿತರೆ. ಒಂದು ವರ್ಷದಾಗಿದೆ ಅಂತ ಓನರ್ ಹೇಳ್ತಿದ್ರೆ. ಇನ್ನು ಪೇಂಟ್ ಕೂಡ ಸರಿಯಾಗಿ ಹೋಗೇ ಇಲ್ಲ ಅಂತ ಒಂದು ಚಕಡಿಗಳು ಮಾರಾಟಕ್ಕಿದೆ. ಇನ್ನು ಈ ಒಂದು ಚಕಡಿಗಳು ಬಂದು 3,30,000ಕ್ಕೆ ಹೊಸದಾಗಿ ಮಾಡಿಸಿದ್ದಾರೆ ಅಂತೆ. ಬಟ್ 3 ಲಕ್ಷಕ್ಕೆ ಬಂದು ಫೈನಲ್ ಮಾಡಿಕೊಡ್ತಂತ ಹೇಳ್ತಿದ್ದಾರೆ ಸ್ನೇಹಿತರೆ. 3 ಲಕ್ಷ ಹೇಳಿದ್ದಾರೆ ನೋಡಿ, ನೀವು ಹೆಚ್ಚು ಕಡಿಮೆ ಬೇಕಾದ್ರೆ ಮಾತಾಡ್ಕೊಳ್ಳಿ ಓನರ್ ಜೊತೆಗೆ. ಹಾಗೆ ಇನ್ನೊಂದು ಬಂದು ಲಾಸ್ಟ್ನೇದಾಗಿ ಬಂದು ಸ್ನೇಹಿತರೆ, ಬಿತ್ತುವ ಒಂದು ಕೂರಿಗೆ. ಈ ಒಂದು ಬಿತ್ತುವ ಕೂರಿಗೆ ಬಂದು ಸ್ನೇಹಿತರೆ 60,000 ಬೀಳುತ್ತೆ. ಹೊಸದಾಗಿ ಬಂದು ತಗೊಳಕ್ ಹೋದ್ರೆ 60,000 ಇದೆ. ಬಟ್ ಕಡಿಮೆ ರೇಟಲ್ಲಿ ಒಂದು ವರ್ಷದಿದೆ, ಹಂಗಾಗಿ ಕೇವಲ 45,000ಕ್ಕೆ ಫೈನಲ್ ಮಾಡಿಕೊಡ್ತಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಕೇವಲ 45,000ಕ್ಕೆ ಒಂದು ಫೈನಲ್ ಮಾಡಿಕೊಡ್ತಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿವೆ ಎಲ್ಲ ಅಟ್ಯಾಚ್ಮೆಂಟ್ಗಳು, ಸಾಮಾನುಗಳು, ಟ್ರಾಲಿ ಆಗಲಿ, Chakadi ಆಗಲಿ, ಬಿತ್ತುವ ಕೂರಿಗೆ ಆಗಲಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾರು ಖರೀದಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಬೇಕಾದ್ರೆ ಲೊಕೇಶನ್ಗೂ ನೋಡಿ, ಯಾರು ಕೂಡ ಮೋಸ ಹೋಗೋ ಅವಶ್ಯಕತೆಯೇ ಇಲ್ಲ. ಲೊಕೇಶನ್ಗೆ ಹೋಗಿ tractor ನೋಡಿ ಫೈನಲ್ ಪ್ರೈಸ್ನ ಮಾತಾಡಿಕೊಂಡು ಟ್ರ್ಯಾಕ್ಟರ್ಗಳ ಟ್ರಾಲಿಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ ಡೈಲಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೆ tractor ಟ್ರಾಲಿಗಳ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.